ಫ್ರೆಂಡ್ಸ್ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಎಕ್ಸಿಬಿಷನ್. ಅಲ್ಲಿ ಮೇಲೆ ಹೋಗಿ ಕೆಳಗಡೆ ಎಲ್ಲ ವ್ಯೂ ರೆಕಾರ್ಡ್ ಮಾಡ್ಬೇಕು, ಮಸ್ತ್ ಇರ್ತದೆ ಚಿನ್ನ ಗಿರ್ಗಿಟ್ಲೆ. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ನಾವು ಹಿಂದೂ ಮಹಾಗಣಪತಿ ನೋಡೋಣ ಅಂತ ಹೋಗ್ತಿದ್ದೀವಿ. ಮಂಟಪ ರೆಡಿಯಾಗಿ ಗಣೇಶ ಬಂದಮೇಲೆ ನಾವು ಅಲ್ಲಿ ಹೋಗೇ ಇಲ್ಲ, ಇವತ್ತೇ ಹೋಗ್ತಿರೋದು ಫ್ಯಾಮಿಲಿ ಜೊತೆ. ನೋಡೋಣ ಫ್ರೆಂಡ್ಸ್, ಆದರೆ ಯಾವ ಥರ ಇರುತ್ತೆ ಅಲ್ಲೆಲ್ಲ ರಶ್ಶು ಅದೆಲ್ಲ, ಮತ್ತು ಎಕ್ಸಿಬಿಷನು ಎಲ್ಲದು ಹೆಂಗಿರುತ್ತೆ, ಆಮೇಲೆ ಡ್ರಾಮಾನ ಆದಷ್ಟು ಮ್ಯೂಸಿಕ್ ಜೊತೆ ಶೇರ್ ಮಾಡ್ಕೊಳ್ತೀನಿ, ಕಾಪಿರೇಟ್ ಆಗೋ ಚಾನ್ಸಸ್ ಇರುತ್ತೆ. ಫ್ರೆಂಡ್ಸ್, ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ಹೊಸ ವಿಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ಇವಾಗ ಹಿಂದೂ ಮಹಾಗಣಪತಿ ನೋಡೋಣ. ಫ್ರೆಂಡ್ಸ್ ನೋಡಿ, ಚಿನ್ನಿ ಔಟ್ಫಿಟ್ ಹೆಂಗಿದೆ
ಕಾಣಿಸ್ತಿಲ್ಲ ಅದು.
ಅಲ್ಲ ನೋಡಿ ಹೋಗೋಣ. ನೋಡಿ ಫ್ರೆಂಡ್ಸ್, ನೋಡಿ ಹೆಂಗ್ ಕಾಣಿಸ್ತಾ ಇದೆ ಎಕ್ಸಿಬಿಷನ್. ಅಲ್ಲಿ ಮೇಲೆ ಹೋಗಿ ಕೆಳಗಡೆ ಎಲ್ಲ ವ್ಯೂ ರೆಕಾರ್ಡ್ ಮಾಡ್ಬೇಕು, ಮಸ್ತ್ ಇರ್ತದೆ ಚಿನ್ನಿ ಗಿರ್ಗಿಟ್ಲೆ ಎತ್ತಾಗ. ಶೇಕ್ ಆಗತ್ತೆ. ಎರಡು ಒಂದೇ ಕಲರ್ ಇದಾವೆ. ಹಿಂದೂ ಮಹಾಗಣಪತಿ ಇದಕ್ಕೆ ಬಂದಿದ್ದೀವಿ, ಇಲ್ಲಿಂದ ಕಾಣ್ತಿದೆ. ನಾವು ಕಾರ್ ಪಾರ್ಕಿಂಗ್ ಅಲ್ಲಿ ಮಾಡಿದ್ದೀವಿ.
ಫ್ರೆಂಡ್ಸ್, ನಾವು ಹಿಂದಿನ ವಿಡಿಯೋದಲ್ಲಿ ನಮ್ಮ ಹಿಂದೂ ಮಹಾಗಣಪತಿಯ ಮಂಟಪ ಹೇಗೆ ರೆಡಿ ಆಗ್ತಿದೆ ಅಂತ ನೋಡಿದ್ವಿ. ಇವತ್ತು ಫೈನಲ್ ಆಗಿ ಮಂಟಪ ಪೂರ್ತಿಯಾಗಿ ರೆಡಿಯಾಗಿ ಎಷ್ಟೊಂದು ಯೂನಿಕ್ ಆಗಿ ಕಾಣ್ತಾ ಇದೆ ನೋಡಿ. ಹೊರಗಡೆ ಹೇಗೆ ಕ್ಯೂ ಇದೆ, ಒಳಗಡೆ ಗಣಪತಿ ದರ್ಶನಕ್ಕೆ ಮತ್ತೆ ನಮ್ಮ ಕಾಶಿ ವಿಶ್ವನಾಥನ ಟೆಂಪಲ್ ಒಳಗಡೆ ಯಾವ ರೀತಿ ಕಾಣುತ್ತೆ ಅದೆಲ್ಲ ಕಣ್ ತುಂಬಿಕೊಳ್ಳೋಕೆ ಎಷ್ಟು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದಾರೆ. ಫ್ರೆಂಡ್ಸ್ ಬನ್ನಿ, ನಿಮಗೆ ನಾನು ತುಂಬಾ ಹೊತ್ತು ಕಾಯಿಸಲ್ಲ, ಡೈರೆಕ್ಟ್ ಆಗಿ ಒಳಗಡೆ ಹೋಗೋಣ. ನಮ್ಮ ಪೂಜಾ ಗಣಪತಿ ಮತ್ತೆ ಹಿಂದೂ ಮಹಾಗಣಪತಿಯ ಮಂಟಪ ಒಳಗಡೆಯಿಂದ ಯಾವ ರೀತಿಯಾಗಿ ಕಾಣುತ್ತೆ ಅಂತ ನೋಡೋಣ. ಇಂದ ಫೈನಲ್ ಲುಕ್ ಎಷ್ಟು ಯೂನಿಕ್ ಆಗಿ ಕಾಣ್ತಾ ಇದೆ. ಭಗೀರಥ ನಮ್ಮ ಭೂಮಿಗೆ ಗಂಗೆಯನ್ನು ಕರೆತಂದಂತಹ ಪುರಾಣದ ಕಥೆ ನಡೀತಾ ಇದೆ. ಎಷ್ಟೊಂದು ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದಾರೆ. ಫ್ರೆಂಡ್ಸ್, ನಾವು ಸಹ ಹೋಗೋಣ ಆ ಬ್ಯಾಚ್ ಎಲ್ಲ ಮುಗಿದ್ಮೇಲೆ. ಫ್ರೆಂಡ್ಸ್, ನಮ್ಮ ಜೀವಮಾನದಲ್ಲಿ ಒಂದು ಸರಿ ಆದರೂ ಕಾಶಿ ಯಾತ್ರೆನ ಮಾಡಬೇಕು, ಅವಾಗಲೇ ಮೋಕ್ಷ ಸಿಗೋದು ಅಂತೆಲ್ಲ ಹೇಳ್ತಾರೆ. ನಾವಂತೂ ಒಂದ್ಸರಿನೂ ಹೋಗಿಲ್ಲ. ನಮ್ಮ ಹಿಂದೂ ಮಹಾಗಣಪತಿಯ ಮಂಟಪದ ಮೂಲಕ ನಾವು ಕಾಶಿ ವಿಶ್ವನಾಥ ದೇಗುಲವನ್ನು ನೋಡ್ತಾ ಇದ್ದೀವಿ. ತುಂಬಾ ಎಕ್ಸೈಟ್ ಆಗ್ತಾ ಇದೆ. ಫ್ರೆಂಡ್ಸ್ ನೋಡಿ, ಆ ದೇಗುಲದ ಮಾದರಿಯಲ್ಲಿಯೇ ಎಲ್ಲ ನಮ್ಮ ಮುಂದೆ ತರಲಿಕ್ಕೆ ತಿಂಗಳಾನುಗಟ್ಟಲೆ ಪಟ್ಟಂಥ ಕಷ್ಟ ಇವತ್ತು ಸಾರ್ಥಕವಾಗಿದೆ ಅಂತ ಹೇಳ್ಬೋದು. ಸುಮ್ಮನೆ ನಿಂತು ನೋಡ್ತಾ ಇದ್ದೀನಿ, ಮಾತೇ ಬರ್ತಿಲ್ಲ, ಅಷ್ಟು ಎಕ್ಸೈಟ್ ಆಗ್ತಿತ್ತು. ಕಾಶಿ ವಿಶ್ವನಾಥನ ಗೋಪುರವನ್ನು ನಾವು ನೋಡಿದ್ರೆ ಅಥವಾ ಕಳಶವನ್ನ ನೋಡಿದ್ರೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅಂತ ಒಂದು ಪಾಸಿಟಿವ್ ವೈಬ್ಸ್ ಬರ್ತಾ ಇತ್ತು ನಮಗೆ ದೇವಸ್ಥಾನದ ಮಂಟಪದ ಒಳಗೆ. ಗೊತ್ತಾ, ನಮ್ಮ ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳಿವೆ ಅಂತೆ. ಅದರಲ್ಲಿ ನಮ್ಮ ಕಾಶಿ ವಿಶ್ವನಾಥನ ದೇಗುಲವೂ ಒಂದು. ನೋಡಿ, ಇಲ್ಲಿಯೂ ಸಹ ಮಂಗಳಾರತಿಯನ್ನ ಮಾಡಿ ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಪೂಜಾ ಗಣಪತಿಯ ಮಂಟಪವನ್ನು ಸಹ ನಾವು ನೋಡ್ತೀವಿ. ಫ್ರೆಂಡ್ಸ್ ನೋಡಿ, ನಾವು ನೋಡ್ತಾ ಇದ್ದೀವಿ ಪೂಜಾ ಗಣಪತಿ. ಇಲ್ಲಿಯೂ ಸಹ ಮಂಗಳಾರತಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಫ್ರೆಂಡ್ಸ್, ಇದೆಲ್ಲ ನೋಡ್ತಾ ಇದ್ರೆ ನಿಜವಾಗಿಯೂ ಕಾಶಿ ಯಾತ್ರೆಗೆ ಬಂದಿರುವಂಥ ಅನುಭವ ಆಗ್ತಾ ಇದೆ. ಫ್ರೆಂಡ್ಸ್, ನಿಮಗೆಲ್ಲ ಹೇಗೆ ಅನಿಸ್ತು? ನೀವು ಸಹ ಯಾರೆಲ್ಲ ಬಂದಿದ್ದೀರಾ ಮತ್ತೆ ಕಾಶಿಗೆ ಯಾರೆಲ್ಲ ಹೋಗಿದ್ದೀರಾ, ನಿಮ್ಮ ಅನಿಸಿಕೆಯನ್ನ ಖಂಡಿತವಾಗಿಯೂ. ದರ್ಶನಕ್ಕೆ ಬರ್ತಾ ಇದ್ದಾರೆ, ಎಂಟ್ರಿ ಆಗ್ತಾ ಇದ್ದಾರೆ ಇವಾಗ ಎಲ್ಲರೂ. ಈಗ ಒಂದೊಂದು ಬ್ಯಾಚ್ ಅಂತ ಇಷ್ಟಿಷ್ಟು ಜನನ ಅಂತ ಬಿಡ್ತಾರೆ ಒಳಗಡೆ. ಅಷ್ಟು ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ನೆಕ್ಸ್ಟ್ ಬ್ಯಾಚ್ ಹೋಗ್ತಾ ಇರುತ್ತೆ.
ಫ್ರೆಂಡ್ಸ್, ನಾವಿಲ್ಲಿ ಡ್ರಾಮಾ ಮತ್ತು ಗಣೇಶನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗಬೇಕಾದ್ರೆ ನಮಗೆ ಇಲ್ಲಿ ಎಕ್ಸಿಟ್ ಹತ್ರ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಪ್ರಸಾದಕ್ಕೆ ಚಿತ್ರಾನ್ನ ಮಾಡಿದರು. ಪ್ರಸಾದ ಅಂದಾಗ ಅದು ಏನೇ ಆಗಿದ್ರು ತುಂಬ ಟೇಸ್ಟ್ ಆಗಿರುತ್ತೆ, ತುಂಬ ರುಚಿಯಾಗಿತ್ತು ಪ್ರಸಾದ. ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಎಕ್ಸಿಬಿಷನ್ ಹತ್ರ ಅಂತೇಳಿ ಹೊರಟ್ವಿ. ಸ್ಟಾರ್ಟಿಂಗ್ ನಾವು ಎಕ್ಸಿಟ್ ಹತ್ರ ಬಂದಾಗಲೇ ನಮಗಿಲ್ಲಿ ಜಾತ್ರೆ ಸಿಕ್ತು. ಫಸ್ಟು ಜಾತ್ರೆನೇ ಹಾಕಿದ್ದಾರೆ, ಪ್ಲೇಟು ಸೌಟು ಈ ಥರ ಎಲ್ಲ ಹಾಕಿದ್ರು. ಫ್ರೆಂಡ್ಸ್ ನೋಡಿ, ಕ್ಯೂ ಎಷ್ಟು ನಿಂತೈತೆ ಗಣೇಶನ ನೋಡೋಕ್ಕೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಏನು ತೊಗೊಂಡ್ರು 20 ರುಪೀಸ್ ಅಂತ ಇತ್ತು. ಫ್ರೆಂಡ್ಸ್ ನೋಡಿ, ಜಾಯಿಂಟ್ ವೀಲ್ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಅದ್ರ ಮೇಲೆ ಹೋಗಬೇಕು, ಒಂದು ಗೇಮ್ ಆಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಆದರೆ ನಂಗೆ ಸ್ವಲ್ಪ ಭಯ, ಅದು ತಲೆ ಸುತ್ತು ಬಂದುಬಿಡುತ್ತೆ ನನಗೆ. ಅದು ಒಂದೇ ಸರಿ ಹೋಗಿದ್ದೆ ನಾನು ಚಿಕ್ಕವಳಿದ್ದಾಗ, ಮತ್ತೆ ಅದರಲ್ಲಿ ಹೋಗೋಕ್ಕೆ ನನಗೆ ಇವತ್ತಿನವರೆಗೂ ಆಗಿಲ್ಲ. ನೋಡೋಣ, ಇನ್ನೊಂದು ಸರಿ ಬಂದಾಗ ಪಕ್ಕಾ ಹೋಗಬೇಕು ಅನ್ನೋ ಆಸೆ ಇದೆ. ನೋಡೋಣ ನೆಕ್ಸ್ಟ್ ಟೈಮ್ ಬಂದಾಗ. ಈ ಸರಿ ಅಂತೂ ನಾನು ಅದರಲ್ಲಿ ಹೋಗಲಿಲ್ಲ. ಪೊಟೊಟೊ ಟ್ವಿಸ್ಟರ್ ಅಂದರೆ ಚಿನ್ನಿಗೆ ತುಂಬ ಇಷ್ಟ, ಹಾಗಾಗಿ ನಾನು ಅದನ್ನು ತಿನ್ನೋಣ ಅಂತ ಹೇಳಿದ್ದು. ಮತ್ತು ಇಬ್ಬರು ಒಂದೊಂದು ತೊಗೊಂಡ್ವಿ ಅಲ್ಲಿ ಟ್ವಿಸ್ಟರ್ನ.
ಬಾಯ್ ಹೇಳ್ರಿ ಹಂಗೆ ಅಣ್ಣ, ಬಾಯ್ ಹೇಳ್ರಿ, ಬಾಯ್.
ಟೈಮ್ 10 ಗಂಟೆ ಆಗೈತೆ. ನಾವು ಹೋದಾಗ 8 ಗಂಟೆ ಆಗಿತ್ತು. ಹೌದಾ? ಇವಾಗ ಬಂದ್ವಿ ಹಿಂದೂ ಮಹಾಗಣಪತಿಯಿಂದ. ಆಯ್ತು ಚಿನ್ನಿ. ಫ್ರೆಂಡ್ಸ್, ತುಂಬ ರಶ್ ಇತ್ತು, ಇವಾಗ ಬಂದ್ವಿ. ಅಲ್ಲಂತೂ ಅಲ್ಲೇನು ಫುಲ್ಲು ಹಾಡಾಕ್ಬಿಟ್ರೆ, ಏನೂ ವಾಯ್ಸ್ ಓವರ್ ಕೊಡೋಂಗಿಲ್ಲ, ಏನಿಲ್ಲ, ಎಲ್ಲ ಮ್ಯೂಟ್ ಮಾಡ್ಬೇಕಷ್ಟೇ. ಮಂಟಪ ಅಂತೂ ತುಂಬ ಯೂನಿಕ್ ಆಗಿದೆ, ತುಂಬ ಚೆನ್ನಾಗೈತೆ. ಆದಷ್ಟು ನಾನು ಶಾರ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ಅದನ್ನು ಭಗೀರಥ ಡ್ರಾಮಾ ಇದ್ದಿದ್ದು, ಆದರೆ ಅದನ್ನು ಹಾಕಕ್ಕೆ ಟ್ರೈ ಮಾಡ್ತೇನೆ, ಅದು ಕಾಪ್ರೇಟ್ ಆಗುತ್ತಾ ಏನೋ ಗೊತ್ತಿಲ್ಲ. ಮ್ಯೂಸಿಕ್ ಹಾಕ್ಬಿಡ್ತೀನಿ, ಇಲ್ಲ ಅಂತಂದರೆ ಅದನ್ನೇ ಡೈರೆಕ್ಟಾಗಿ ಹಾಕ್ತೀನಿ. ನೋಡೋಣ, ತುಂಬ ಚೆನ್ನಾಗಿ ಬಂದೈತೆ. ಫ್ರೆಂಡ್ಸ್, ನಮ್ಮ ಹಿಂದೂ ಮಹಾಗಣಪತಿ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye.